ಅದೇ ರೀತಿ ಚುನಾವಣೆಯ ಸಂದರ್ಭದಲ್ಲಿ ಅದೆಲ್ಲ ಒತ್ತದು, ಅವಾಗೆಲ್ಲ ಒತ್ತದು. ಅವಾಗೇನು ಇರೋಣ, EVM ಇರ್ಲಿಲ್ಲ ಕಣ ಅವಾಗ, ಎಲ್ಲ ಒತ್ತದು. ಒಬ್ಬರ ಇಬ್ರು ಕೂತ್ಕೊಂಡು ಒತ್ಕೊಂಡ್ರು ಅತ್ಲಾಗೆ. ನಾನು ಅನೇಕ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತೇನೆ, ಹಟ್ಟಿ ಒಳಗೆ ಒಬ್ರೋ ಇಬ್ರೋ, ನಮ್ಮ ಮಧುಚಂದ್ರ ಈಗಲೂ ಅವನೇ ಒಡಾಡಿ, ಒಬ್ರ ಇಬ್ರೋ ಕೂತ್ಕೊಂಡು ಒತ್ತಿ ಹೋಗಪ್ಪ ಅತ್ಲಾಗೆ ಅಂತ ಕಳಿಸೋದು. ಇವತ್ತಿಗೂ ಕೂಡ ಯಾದವ ಸಮುದಾಯ ನನ್ನನ್ನ ಕರೆಯೋದೇ ಅದೇ ರೀತಿ ಚುನಾವಣೆಯ ಸಂದರ್ಭದಲ್ಲಿ ಅದೆಲ್ಲ ಒತ್ತದು, ಅವಾಗೆಲ್ಲ ಒತ್ತದು. ಅವಾಗೇನು ಇರೋಣ, EVM ಇರ್ಲಿಲ್ಲ ಕಣ ಅವಾಗ, ಎಲ್ಲ ಒತ್ತದು. ಒಬ್ಬರ ಇಬ್ರು ಕೂತ್ಕೊಂಡು ಒತ್ಕೊಂಡ್ರು ಅತ್ಲಾಗೆ. ನಾನು ಅನೇಕ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತೇನೆ, ಹಟ್ಟಿ ಒಳಗೆ ಒಬ್ರೋ ಇಬ್ರೋ, ನಮ್ಮ ಮಧುಚಂದ್ರ ಈಗಲೂ ಅವನೇ ಒಡಾಡಿ, ಒಬ್ರ ಇಬ್ರೋ ಕೂತ್ಕೊಂಡು ಒತ್ತಿ ಹೋಗಪ್ಪ ಅತ್ಲಾಗೆ ಅಂತ ಕಳಿಸೋದು. ಇವತ್ತಿಗೂ ಕೂಡ ಯಾದವ ಸಮುದಾಯ ನನ್ನನ್ನ ಕರೆಯೋದೇ.